ಇವು ಇಲ್ಲಿವರೆಗೆ ನಾವು ನಮ್ಮ ಖನಿಜ ಭವನದಲ್ಲಿ ಲೀಸ್ ಮೇಲೆ, ಬಾಡಿಗೆ ಮೇಲೆ ಇದ್ವಿ.
ಹ್ಞೂ
ಎರಡು ಸಾವಿರ ಹದಿಮೂರಲ್ಲಿ ಅವಾಗ ದೇಶಪಾಂಡೆ ಸಾಹೇಬರು ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ದಾಗ ಇದನ್ನು ಪ್ರಾರಂಭ ಮಾಡಿದರು. ಕಾರಣಾಂತರದಿಂದ ಭಾಳ ಡಿಲೇ ಆಗಿತ್ತು. ಡಿಲೇ ಆದಮೇಲೆ ಇವತ್ತು ದಿವಸ ನಾನು ಬಂದು ಅದನ್ನೆಲ್ಲ ಕಾಂಟ್ರಾಕ್ಟರ್ ಸಮಸ್ಯೆ, ಇನ್ನುಳಿದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಒಂದು ಸ್ಪೆಷಲ್ ಒಬ್ಬರನ್ನ ಇಂಜಿನಿಯರ್ನ ಒಬ್ಬರು ಇಂಜಿನಿಯರ್ ಡೆಡಿಕೇಟಾಗಿ ಹಾಕಿ ಇದನ್ನು ನಾವು ಕಂಪ್ಲೀಟ್ ಮಾಡಿ ಇವತ್ತು ಇಂಥ ಒಂದು ಸುಸಜ್ಜಿತವಾದಂಥ ಒಂದು ಒಳ್ಳೆಯ ಬಿಲ್ಡಿಂಗ್ ಇವತ್ತು ದಿವಸ ಇವತ್ತು ದಿವಸ ನಮ್ಮ ಮುಂದಿದೆ. ಇದು K I D B activities ಯಾಕಂದ್ರೆ ಭಾಳ ವಿಸ್ತಾರಗೊಂಡಿದೆ. ಕೆ I D B ನಿಮ್ಗೆ ಗೊತ್ತಿದೆ, ರಾಜ್ಯಾದ್ಯಂತ ಇವತ್ತು ದಿವಸ ಇರುತ್ತೆ. ಹೀಗಾಗಿ ಅವರಿಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲ ಕೂಡ ಅನುಕೂಲ ಆಗ್ತದೆ. ಆ ದಿಶೆಯಲ್ಲಿ ಇವತ್ತು ಏನು ದೇಶಪಾಂಡೆ ಸಾಹೇಬರ ಕನಸಿತ್ತು, ಇದು ಭವನ ಆಗಬೇಕು ಅಂತೇಳಿ, ಅದನ್ನು ಇವತ್ತು ನನಸಾಗಿದೆ ಇವತ್ತು.
ಸರ್, ಇದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ? ಇದು ಹೆಡ್ ಆಫೀಸಾ ಅಥವಾ?
ಕೆ I D B head ಆಫೀಸ್ನೇ ಇದು.
ಓಕೆ, ಹೌದು
ಇಲ್ಲಿವರೆಗೆ ಖನಿಜ ಭವನದಲ್ಲಿತ್ತು. ಅಲ್ಲಿ ನಾವು ಲೀಸ್ ಮೇಲೆ ಇದೆ ಖನಿಜ ಭವನದಲ್ಲಿ. ನಮ್ಮದೇ ಆದಂಥ ಒಂದು ಬಿಲ್ಡಿಂಗ್ ಇರಲಿ ನಾವು ಅಂತ ತಿಳ್ಕೊಂಡಿದ್ದ ಇದನ್ನು ಜಾಗನ ಸಹ ದೇಶಪಾಂಡೆ ಸಾಹೇಬರು ಖರೀದಿ ಮಾಡಿ ಇದು ಮಾಡಿದರು. ಇದನ್ನು ನಾವೀಗ
ಸರ್, ಇದರ ಜೊತೆಲಿ ಉಪಲೋಕಾಯುಕ್ತರು ಆ, ಮೊನ್ನೆ ಭಾಷಣ ಮಾಡ್ಬೇಕಾದ್ರೆ, ಬೀರಪ್ಪ ಅವ್ರು ಭಾಷಣ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಅರವತ್ತ್ಮೂರು ಪರ್ಸೆಂಟ್ ಸರ್ಕಾರ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ ಸರ್.
ನೋಡಿ, ನಿಮ್ಮ ಯಾರು ಆ ಉಪಲೋಕಾಯುಕ್ತರು ಹೇಳಿದ್ದು ಎರಡು ಸಾವಿರ ಹತ್ತೊಂಬತ್ತು ಆಗಸ್ಟ್ದಲ್ಲಿ ಹೇಳುವಂಥದ್ದು.
ಹ್ಞೂ
ಅದು ನಮ್ಮ ಯಾರು ನಮ್ಮ ಆರ್ ಅಶೋಕ್ ಅವರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಇಂಥವ್ರನ್ನ ವಿರೋಧ ಪಕ್ಷ ನಾಯಕರಾಗಿ ಇಟ್ಕೊಂಡ್ರೆ ಬಿ ಜೆ ಪಿ ತಲೆ ತಲಾಂತರವಾಗಿ ಸೂರ್ಯಚಂದ್ರ ಇರುವವರೆಗೂ ಕೂಡ ಇವರು ಬಿ ಜೆ ಪಿ ವಿರೋಧ ಪಕ್ಷದಾಗೆ ಉಳಿತದೆ.
ಹ್ಞೂ
ಯಾಕಂದ್ರೆ ಅವ್ರಿಗೆ ಎರಡು ಸಾವಿರ ಹತ್ತೊಂಬತ್ತರದ್ದು ಯಾವ ವರ್ಷದ್ದು ಅನ್ನೋದನ್ನು ಗೊತ್ತಿಲ್ಲ.
ಹ್ಞೂ
ಎಷ್ಟು ಅಜ್ಞಾನದಿಂದ ಅವರು ಬೇಜವಾಬ್ದಾರಿ ವಿರೋಧ ಪಕ್ಷ ನಾಯಕ ಅಂದರೆ shadow chief minister,
but ಅವ್ರು ಹೇಳ್ತಾರೆ sir,
shadow chief minister ಈಗ ಅವರು ಎರಡು ಸಾವಿರ ಹತ್ತೊಂಬತ್ತರದ್ದು ಈ ಸರ್ಕಾರದ ಮೇಲೆ ಮಾತಾಡ್ತಾರೆ.
ಅಲ್ಲ ಸರ್, ಅವರು ಈ ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಹೇಳಿರೋದು ಅಂತ ಅವ್ರ ಆರೋಪ.
ಈ ಸರ್ಕಾರ ಬಂದಿದ್ದು ಯಾವಾಗ? ಅಲ್ಲ ರೀ, ಅವರು ಚೆಕ್ ಮಾಡ್ಬೇಕಾ ಬೇಡ ವಿರೋಧ ಪಕ್ಷ ನಾಯಕರು?
ಹ್ಞೂ
ಇಷ್ಟು ನಗೆಪಾಟಲಿಗೆ ಈಡಾಗ ಇದು ಇದು ಇವತ್ತು ಗುರಿಯಾಗುವಂಥದ್ದು. ಹೀಗಾಗಿ ನಾನು ಇಷ್ಟೇ ಹೇಳ್ತೀನಿ, ಈಗ ಬಿ ಜೆ ಪಿಯವ್ರಿಗೆ ಎಷ್ಟು ಬೇಗ ನೀವು ವಿರೋಧ ಪಕ್ಷ ನಾಯಕರನ್ನ ತಾವು ಬದಲಾವಣೆ ಮಾಡ್ತೀರ ಅಷ್ಟು ಒಳ್ಳೇದು. ಇಲ್ಲಿಕಂದ್ರೆ ನೀವು ಶಾಶ್ವತವಾಗಿ ವಿರೋಧ ಪಕ್ಷನೇ ಆಗ್ಬಿಡ್ತೀರಿ.
Yes sir, thank you.